ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀರಕ್ಷಾ, UVCE Chetana ಒಕ್ಕೂಟದ ದನಿ ಕಿರುಸರಣಿಯ ನವರಾತ್ರಿ ವಿಶೇಷದ ನವಶಕ್ತಿ ನವರಾತ್ರಿ ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ೩ನೇ ಸಂಚಿಕೆಯಲ್ಲಿ ಶಕ್ತಿಯ ಪ್ರತಿರೂಪವಾದ ಚಂದ್ರಘಂಟಾ ದೇವಿಯನ್ನು ನಮಿಸುತ್ತಾ 9 ಶಕ್ತಿಪೀಠಗಳಲ್ಲಿ ಒಂದಾದ ಶಿರಸಿ ಮಾರಿಕಾಂಬಾ ದೇವಾಲಯದ ಮಹಿಮೆಯನ್ನ ನಿಮ್ಮ ಮುಂದೆ ವ್ಯಕ್ತಪಡಿಸಲು ಬಂದಿದ್ದೇನೆ. ಕ್ರಿಸ್ತಶಕ 1188 ಶಿರಸಿಯಲ್ಲಿ ಮಳೆ ಮೋಡಗಳು ತುಂಬಿದ್ದವು. ಹೊರಕೆರೆಯ ನೀರು ಹರಿಯುತ್ತಿತ್ತು. ಆ ನೀರಿನಲ್ಲಿ ತೇಲಿ ಬಂದಿತು ಒಂದು ದಿವ್ಯ ಮೂರ್ತಿ. ಜನರು ಬೆಚ್ಚಿದರು, ಇದು ಶಕ್ತಿಯ ಸಂಕೇತ ಎಂದು ಕೂಗಿದರು. ಅದೇ ಶಿರಸಿ ಮಾರಿಕಾಂಬಾ ದೇವಿಯ ಮೂರ್ತಿ. ಸದಾಶಿವರಾಯರು ಕೆಳದಿ ನಾಯಕರು ಆ ದಿವ್ಯ ಮೂರ್ತಿಗೆ ಒಂದು ಮನೆ ಕಟ್ಟಿಸಿದರು. ಇಂದು ಅದು ಲಕ್ಷಾಂತರ ಭಕ್ತರ ತೀರ್ಥಸ್ಥಳ. ಅದೇ ಶಿರಸಿ ಮಾರಿಕಾಂಬ ದೇವಾಲಯ. ಈ ದೇವಾಲಯದ ಸ್ಥಾಪನೆಯ ಹಿಂದೆ ಒಂದು ಬಹಳ ಮುಖ್ಯ ಉದ್ದೇಶವಿದೆ. ಅದೇನೆಂದರೆ, ಹಿಂದಿನ ಕಾಲದಲ್ಲಿ ಈ ಪ್ರದೇಶದಲ್ಲಿ ಪಶುಬಲಿ ಪದ್ಧತಿ ಬಹಳ ಮುಖ್ಯವಾಗಿ ನಡೆಯುತ್ತಿತ್ತು. ಈ ಕ್ರೂರ ಪದ್ಧತಿಯನ್ನ ತೆಗೆದುಹಾಕಲೆಂದೇ ಮಾರಿಕಾಂಬಾ ದೇವಾಲಯವನ್ನ ಇಲ್ಲಿ ಸ್ಥಾಪಿಸಿದರು ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ಶಿರಸಿಯ ಹಸಿರು ಪರ್ವತಗಳ ನಡುವೆ ಮಾರಿಕಾಂಬ ದೇವಾಲಯ ಬರೀ ಭಕ್ತರ ಕೇವಲ ಇತಿಹಾಸವಲ್ಲ, ಇದು ಭಕ್ತರ ನಂಬಿಕೆ, ನಂಬಿಕೆಯ ಬೆಳಕು ಹಾಗೂ ಭಕ್ತಿಯ ಪ್ರೇರಣೆ. ಮಾರಿಕಾಂಬಾ ದೇವಾಲಯ ಬರೀ ಕಲ್ಲು ಗೋಡೆಗಳಲ್ಲ, ಇದರಲ್ಲಿ ಶತಮಾನಗಳ ಇತಿಹಾಸ ಬಡಿದು ಹರಿಯುತ್ತಿದೆ. ಮರದ ನೃತ್ಯ ಮಂಟಪ, ಗೋಡೆಗಳಲ್ಲಿನ ಬಣ್ಣದ ಚಿತ್ರಗಳು, ಹಾಗೆಯೇ ಸ್ವರ್ಣ ಕವಚವುಳ್ಳ ಆ ದಿವ್ಯ ಮೂರ್ತಿ ಭಕ್ತರನ್ನ ಆಕರ್ಷಿಸುತ್ತದೆ. ಶಿರಸಿ ಮಾರಿಕಾಂಬಾ ದೇವಾಲಯದಲ್ಲಿ ಪ್ರತಿ 2 ವರ್ಷಕ್ಕೊಮ್ಮೆ ಜಾತ್ರೆಗಳನ್ನು ನಡೆಸುತ್ತಾರೆ. ಈ ಜಾತ್ರೆಯಲ್ಲಿ ಯಕ್ಷಗಾನ, ತಾಳಮದ್ದಲೆ ಹೀಗೆ ಹಲವು ಕಾರ್ಯಕ್ರಮಗಳು ಕೂಡ ನಡೆಯುತ್ತದೆ. ಜನರು ಪ್ರೀತಿಯಿಂದ ಈ ಜಾತ್ರೆಯನ್ನ ಕರ್ನಾಟಕದ ಜಾತ್ರೆಗಳ ರಾಣಿ ಎಂದೇ ಕರೆಯುತ್ತಾರೆ. ಮರಿ ಅಂದರೆ ದನ, ಕಾಂಬ ಅಂದರೆ ತಾಯಿ, ಹಾಲಿನಂತೆ ಪೋಷಿಸುವ ಶಕ್ತಿ, ತ್ರಿಶೂಲದಂತೆ ರಕ್ಷಿಸುವ ಗುಣ, ಇದು ಮಾರಿಕಾಂಬ. ನವಶಕ್ತಿ ಪೀಠಗಳ ದೇವಿಯ ಮಹಿಮೆಯ ಬಗ್ಗೆ ನಿಮಗೆ ತಿಳಿದುಕೊಳ್ಳುವ ಆಸಕ್ತಿ ಇದೆಯೇ? ಹಾಗಾದರೆ ನಮ್ಮ ಇನ್ಸ್ಟಾಗ್ರಾಮ್ ಚಾನೆಲ್ ಅನ್ನ ಈಗಲೇ ಫಾಲೋ ಮಾಡಿ. ಧನ್ಯವಾದಗಳು.